ಪೊಲೀಸರು ನಮ್ಮೊಂದಿಗೆ ರಾಕ್ಷಸರಂತೆ ನಡೆದುಕೊಂಡಿದ್ದಾರೆ. ಗಾಯಾಳು ಮಾಜಿ ಸೈನಿಕ ರಾಮಪ್ಪ. ಹೌದು, ಹುಬ್ಬಳ್ಳಿಯ ಪೊಲೀಸರು ಹಣಕ್ಕೆ ಬೇಡಿಕೆ ಇಡುತ್ತಾ ಬಂದಿದ್ರು. ವಾರಕ್ಕೆ ನಾಲ್ಕರಿಂದ ಐದು ಸಾವಿರ ರೂಪಾಯಿ ಕೊಡಬೇಕೆಂದು ಕಿರುಕುಳ ನೀಡ್ತಿದ್ರು. ಆದರೆ ಕಳೆದ ದಿನ ಬಂದು ಪೊಲೀಸರು ನಮ್ಮೊಂದಿಗೆ ರಾಕ್ಷಸ ರೀತಿಯಲ್ಲಿ ನಮ್ಮ ಮೇಲೆ ಹಲ್ಲೆ ನಡೆಸಿದ್ದಾರೆಂದು ಮಾಜಿ ಸೈನಿಕ ರಾಮಪ್ಪ ತಮ್ಮ ಮೇಲೆ ಪೊಲೀಸರಿಂದ ಹಲ್ಲೆಯಾದ ಕುರಿತು ಎಳೆ ಎಳೆಯಾಗಿ ಬಿಚ್ಚಿಟ್ರು. ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಮಾಜಿ ಸೈನಿಕ ರಾಮಪ್ಪ ಮಾಧ್ಯಮದವರ ಜೊತೆ ಮಾತನಾಡಿದ ಅವರು, ಫೋನ್ ಕರೆ ಮೂಲಕ ಹಲವು ಬಾರಿ ನನಗೆ ಕಿರುಕುಳ ನೀಡ್ತಿದ್ರು. ಕಳೆದ ದಿನ ಮೆಸ್ ಕ್ಲೋಸ್ ಮಾಡಿಕೊಂಡು ಒಳಗೆ ಫ್ಯಾಮಿಲಿ ಅವರೆಲ್ಲರೂ ಊಟ ಮಾಡ್ತಿದ್ವಿ. ಈ ವೇಳೆ ಏಕಾಏಕಿ ಮೆಸ್ ಒಳಗಡೆ ಪೊಲೀಸರು ಬಾಯಿಗೆ ಬಂದಂಗೆ ಬೈದಾಡುತ್ತಲೇ ಒಳಗೆ ನುಗ್ಗಿ ಬಂದ್ರು. ವಿದ್ಯಾರ್ಥಿಗಳಿಗೆ ಉತ್ತಮ ಆಹಾರ ನೀಡುವ ಉದ್ದೇಶದಿಂದ ಮೆಸ್ ಮಾಡಿದ್ದೇನೆ, ಆದರೆ ಪೊಲೀಸರು ನೀನು ನಮಗೆ ವಾರ ಹಣ ನೀಡಬೇಕು, ಯಾಕೆ ಕೊಡ್ತಿಲ್ಲ? ಅದಕ್ಕೆ ನಾನು ನಿಯತ್ತಿನಿಂದ ದುಡಿಮೆ ಮಾಡ್ತಿದ್ದೇನೆ ಸರ್, ಉಳಿದ ಸ್ವಲ್ಪ ಹಣದಲ್ಲಿ ಬಡವರಿಗೆ ಸಹಾಯ ಮಾಡ್ತೇನೆ ಅಂದಿದ್ದೆ. ಕಳೆದ ದಿನ ಮೂವರು ಜನರು ಪೊಲೀಸರು ಏಕಾಏಕಿ ಒಳಗೆ ಬಂದು ಮನಸ್ಸು ಇಚ್ಛೆ ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ. ಕುಡಿದು ಬಂದು ನಮ್ಮ ಮೇಲೆ single star and three star ಪೊಲೀಸರು ಹಲ್ಲೆ ಮಾಡಿದ್ದಾರೆ. ನಾನು ಮೂರ್ಛೆ ಹೋಗಿ ಬಿದ್ದರೂ ಇನ್ಸ್ಪೆಕ್ಟರ್ ಸಾಯಿ ನೀನು ಎಂದು ಅಂದಿದ್ರು. ಮೆಸ್ನಲ್ಲಿದ್ದ ಸಿಸಿಟಿವಿಗಳನ್ನ ಒಡೆದು ಹಾಕಿದ್ದಾರೆ. ಯಾವುದೇ ದಾಖಲೆಗಳು ಸಿಗಬಾರದೆಂದು ನನ್ನ ಫೋನ್ ಸಹಿತ ಕಸಿದುಕೊಂಡು ಹೋಗಿದ್ದಾರೆ ಎಂದು ದೂರಿದ್ದಾರೆ. News report Santosh Medha, Dharwad.
ಇದು ಮೆಸ್ ಓಪನ್ ಮಾಡೋಂಗೆ ನಿನ್ನೆ ಮಾಡಿದ್ರಿ ಸರ್.
ಹ್ಞೂ ಹ್ಞೂ
ನಮ್ಮ ಮೆಸ್ ಐತ್ರಿ ಸರ್. ನಾನು ಇಲ್ಲಿ ಲಾ ಸ್ಟೂಡೆಂಟ್, ಲಾ ಸಲುವಾಗಿ ಬಂದಿದ್ದೆ.
ಹ್ಞೂ ಹ್ಞೂ
ಎಕ್ಸ್ ಮಾಜಿ ಸೈನಿಕ ರೀ.
ಹ್ಞೂ
ಹದಿನೆಂಟು ವರ್ಷ ಮುಗಿಸಿ ಇಲ್ಲಿ ಬಂದು ಏನೋ ಹುಡುಗರಿಗೆ ಒಂದು ಸ್ವಲ್ಪ ಸೋಡಾ ಅದಿದ್ದಾದ ಏನೂ ಇಲ್ಲದ ಒಳ್ಳೆ ಒಳ್ಳೆ ಊಟ ಸಲುವಾಗಿ ನಾನು ಹುಡುಗರಿಗೆ ಸ್ವಲ್ಪ ಇದು ಮಾಡಿದ್ದೆ ಸರ್, ಮೆಸ್ ಮಾಡೋಕೆ ಮಾಡಿದ್ದೆ ಸರ್.
ಹೇಳಿ, ಅದಕ್ಕೆ ಹೊಲಿಗೆ ಹಾಕಬೇಕು. ಒಂದು ನಿಮಿಷ, ಒಂದು ನಿಮಿಷ, ನಾನು ಹೇಳ್ತೀನಿ, ನೀವು ಕೇಳ್ಕೊಳ್ಳಿ. ಅದಕ್ಕೆ ಹೊಲಿಗೆ ಹಾಕ್ಬೇಕಾಗತ್ತೆ. ನೀವು ಯಾವಾಗ ಹೇಳ್ತೀರ ಅವಾಗ ನಾವು ಹೊಲಿಗೆ ಹಾಕ್ತೀವಿ, ಆಯಿತಾ? ಅದು ಇಲ್ಲ ಅಲ್ಲ, ಅದೇ ನೀವು ಯಾವಾಗಾಗುತ್ತೆ ನಮ್ಗೆ ಹೇಳಿ, ನಾವು ಅವಾಗ ಹೊಲಿಗೆ ಹಾಕ್ಕೊಡ್ತೀವಿ.
ಅದರಲ್ಲಿ ಪೊಲೀಸರು ದಬ್ಬಾಳಿಕೆ ಸರ್. ನನಗೆ ನಾಲ್ಕು ಸಾವಿರ ಐದು ಸಾವಿರ ಕೊಡು ಪ್ರತಿದಿನ.
ಹ್ಞೂ
ಆಮೇಲೆ ನಾವು ಏನಾರದು ಒಂದು ರೆಸಿಟಿ ಕೊಟ್ಟರೆ ದುಡ್ಡು ಕೊಡು ಅಂತೇಳಿ ಸರ್.
ಹ್ಞೂ
ನಾನು ಹೇಳಿದೆ, ಅದು ನಿಯತ್ತಿಂದ ದುಡ್ಡು ಹಾಕಿದರೆ ನಾವು ಒಳ್ಳೆ ಫುಡ್ ಕೊಟ್ಟರೆ ಉಳಿಯೋದಿಲ್ಲ ಸರ್, ಅಷ್ಟೊಂದು ಆಗೋದಿಲ್ಲ ನನ್ನ ಹತ್ರ, ರೆಂಟೆಲ್ಲ ಕೊಟ್ಟು ಉಳಿಯೋದಿಲ್ಲ ಅಂತಂದಾಗ ಇಲ್ಲ ನೀನು ಅದು ಇದು ಅಂತಿದ್ರು ಮೊದಲಿಂದ.
ಹ್ಞೂ ಹ್ಞೂ
ಫೋನ್ ಮಾಡಿ ಟಾರ್ಚರ್ ಮಾಡ್ತಿದ್ರು ಸರ್.
ಹ್ಞೂ
ಇವಾಗ ನಿನ್ನೆ ಬಂದು ರಾತ್ರಿ ನಾವು ಊಟ ಮಾಡ್ತಿದ್ವಿ ಎಲ್ಲ ನಮ್ಮ ಮನೆಯವರು, ನಾವು ಹುಡುಗರೆಲ್ಲ, ಸಣ್ಣ ಸಣ್ಣ ಮಕ್ಕಳು.
ಹ್ಞೂ
ಬಂದ್ ಮಾಡಿದ್ದೀನಿ, ಯಾಕೋ ಇನ್ನೂ ಯಾಕೆ ಸಿಕ್ಕಾಪಟ್ಟೆ ಹೊಲ್ಸಸ್ ಬೈದು ಬೈದು
ದುಡ್ಡು ಏನು ಕೇಳ್ತಿದ್ರು?
ಏ ಮಾಡ್ತಾಯಿದ್ದೀನಿ, ನೀನು ದುಡ್ಡು ಬರ್ತೈತೆ ಕೊಡು ಅಂತ ಹಿಂಗೆ ಸರ್.
ಹ್ಞೂ ತಿಂಗಳ ಕೇಳ್ತಿದ್ರಾ?
ಗೊತ್ತಲ್ಲ ಸರ್ ಪೊಲೀಸರದು. ತಿಂಗಳಲ್ಲ ಸರ್, ತಿಂಗಳಾದರೆ ಏನಾರು ವಿಚಾರ ಮಾಡ್ಬೋದು ಸರ್.
ಹ್ಞೂ
ವಾರದಲ್ಲಿ ಯಾವುದು ಎಲ್ಲರೂ ಕೊಡ್ತಾರೆ, ನೀನು ಯಾಕೆ ಕೊಡೋದಿಲ್ಲ ಅಂತಂದಾಗ ನಾನು ಸರ್ ನಾನು ನಿಯತ್ತಿಂದ ದುಡಿತೀನಿ, ನನಗೆ ಯಾರು ದುಡ್ಡು ಕೊಡೋದಿಲ್ಲ, ಅದೇ ಬಂದ ದುಡ್ಡಲ್ಲಿ ನಾನು ಹುಡುಗರಿಗೆ ಕೊಡ್ತೀನಿ, ಸಮಾಜ ಸೇವೆಯಲ್ಲಿ ನಾನು ಬಡವ್ರಿಗೆ ಫ್ರೀಯಾಗಿ ಕೊಡ್ತೀನಿ, ಆಮೇಲೆ ವಯಸ್ಸಾದವ್ರಿಗೆ ಫ್ರೀಯಾಗಿ ಊಟ ಕೊಡ್ತೀನಿ,
ಹ್ಞೂ ಹ್ಞೂ
ಈಗ ಮಾಡಿ ನಡೀತಾಯಿತ್ತು ಸರ್. ಇವ್ರು ನಿನ್ನೆ ಬಂದು ಸೆರೆ ಸಿಕ್ಕಾಪಟ್ಟೆ ಸೆರೆ ಕುಡಿದು ನೀನೇನೋ ಅದು ಇದು ಅಂತೇಳಿ.
ಅಂಗಡಿ ತಡವಾಗಿದ್ದಕ್ಕೇನೋ ಗಲಾಟೆ ಆಯ್ತು ಅಂತಾರೆ.
ಹಾಂ ಸರ್, ಅಂಗಡಿ ತಡವಾಗಿದ್ದು ನಾವು ಲಾಕ್ ಮಾಡಿದ್ವಿ ಸರ್. ಅದು
ಹ್ಞೂ ಹ್ಞೂ
ಒಳಗೆ ಎಲ್ಲ ಹೊರಗೆ ಒಳಗಡೆ ಎಲ್ಲ ಲಾಕ್ ಮಾಡಿದ್ವಿ, ಒಳಗಡೆನೇ ಊಟ ಮಾಡ್ತಿದ್ವಿ ಸರ್.
ಹ್ಞೂ ಹ್ಞೂ
ಹುಡುಗರು, ನಮ್ಮ ಮಕ್ಕಳು, ನಮ್ಮ ಒಂದೆರಡು ಇದು ಹುಡುಗರು ಸರ್.
ಎಷ್ಟು ಜನ ಬಂದಿದ್ರು ಸರ್?
ಎಷ್ಟು ಜನ ಇದ್ದರು?
ಮೊದಲಿಗೆ ಸರ್ ಮೂರು ಜನ ಬಂದಿದ್ರು ಸರ್.
ಹ್ಞೂ.
ಯಾರ್ಯಾರಂತ ಹೆಸರು ಏನಾದರೂ ಗೊತ್ತಾ ಸರ್?
ಇಲ್ಲ ಸರ್, ಅವ್ರ ನೇಮ್ ಪ್ಲೇಟ್ ಎಲ್ಲ ಕಾಣಿಸ್ಲಿಲ್ಲ. ಅವ್ರು ಬಂದ ತಕ್ಷಣ ಅವರು ಮುಖ ಅಷ್ಟೊಂದು
ನಿಮ್ಮ ಮೇಲೆ ಎಷ್ಟು ಜನ ಹಲ್ಲೆ ಮಾಡಿದ್ರು?
ಸರ್. ಸ್ಟಾರ್ಟಿಂಗ್ ಬಂದು ಅವ್ರು ಮೂರು ಜನ ಬಂದು ನಿಂತರು ಸರ್. ನೀನು ಇಲ್ಲಿ ಎಲ್ಲಿ ಹೋಗಬೇಡ ಅದು ಇದು ಅಂತ, ಭಾಳ ಆಗೈತಿ, ಏನು ನನಗೆ ಆವಾಜ್ ಹಂಗೆ ಹಿಂಗೆ ಮಾಡ್ತೀಯ ಅಂಥೇಳಿ ಏನೂ ಮಾಡಿರಲಿಲ್ಲ. ಅವ್ರು ಬಂದು ಇವರು ಹೊಡೆದಾರು. ಅವ್ರು ಬಂದ ತಕ್ಷಣ ಅಲ್ಲೇ ಅವರು ಅಲ್ಲೇ ಸಮೀಪದಲ್ಲಿದ್ದರು. ನಿನ್ನೆ ಅದು ಮ್ಯಾಚ್ ಇತ್ತಲ್ಲ ಸರ್, ಬಂದು ಅವರು ಹೊಡ್ಯಕ್ಕೆ ಶುರು ಮಾಡಿದ್ರು. ಮೂರು ಸ್ಟಾರ್ದವರು, ಎರಡು ಸ್ಟಾರ್ದವರು, ಎ ಎಸ್ ಐ ಅವರು ಇವರೆಲ್ಲ ಸಿಕ್ಕಾಪಟ್ಟೆ ಹೊಡೆದ್ರು. ಅದು ಪ್ರಜ್ಞೆ ಹೋಗಿ ಬಿದ್ದ ಬಿದ್ದ ಮೇಲೂ ಕೂಡ ಇನ್ಸ್ಪೆಕ್ಟ್ರು ಸಾಯಿ ಮಗನ ಸಾಯಿ ಮಗನ ಅಂಥೇಳಿ
ಇನ್ಸ್ಪೆಕ್ಟರ್ ಏನು
ಹ್ಞೂ
ಒಂಥರ ನೀವು ಪೊಲೀಸರ ಮೇಲೆ ಹಲ್ಲೆ ಮಾಡ್ತೇನೋ ಅಂಥೇಳಿ ಅವರು ಕುಡಿಯೋಕೆ ಬರ ಸಿಕ್ಕಾಪಟ್ಟೆ ಕುಡ್ದಿದ್ರು ಸರ್. ಅವರು ಕುಡಿದು ನಿಲ್ಲಕ್ಕೆ ಬರ್ತಾಯಿಲ್ಲ ಸರ್.
ಹ್ಞೂ
ಈಗ ಡ್ರಿಂಕ್ಸ್ ಮಾಡಿದ್ರೆ ಸರಿ ಅಲ್ಲ, ಏನೋ ಕೇಳಿ ಹೇಳ್ತಾನೆ, ನಾನು ಅಲ್ಲೇ ಬಂದು ಮಾತಾಡ್ತೀನಿ ಅಂದರೆ ಇಲ್ಲ, ಡೈರೆಕ್ಟ್ ಬಂದು ಎದೆ ಮ್ಯಾಗ ಶರ್ಟ್ ಹಿಡ್ಕೊಂಡು ಗಚ್ಚಂಗೆ ನಂಗೆ ಇದು ಮಾಡ್ಕೊಂಡ್ಬಿಟ್ರು ಅಲ್ಲಿ.
C C T V
C C T V footage ಎಲ್ಲ ಸರ್ ಡಿಸ್ಟ್ರಾಯ್ ಮಾಡ್ಯಾರ. ಫೋನು ಫೋನ್ ಎಲ್ಲ ಇದು ಮಾಡ್ಯಾರ. ಅಲ್ಲಿ ಹುಡುಗಿಯರು ಇದ್ದರು ಸರ್. ಹುಡುಗಿಯರು ಬಂದ್ರು. ಆಮೇಲೆ ನಮ್ಮ ಮಿಸ್ಸಸ್ಸಿಗೆ ಅವ್ರಿಗೆಲ್ಲ ಹೊಡೆಯಕ್ಕೆ ಹೋಗೋದು, ಚೇರೆಲ್ಲ ಒಡೆದು ಹೋಗೋದು, ರಾಕ್ಷಸರ ಥರ ಸರ್. ನಾನು ಸಾಮಾನ್ಯ ಪ್ರಜೆಯಾಗಿಯೇ ಮಾತಾಡಿದ್ದು ಸರ್ ಮೊದಲು.
ಹ್ಞೂ.
sir.
ನಿನ್ಯಾಕೆ ಸರ್ ಮೇನೋ ನಿನ್ನ ಗಮಂಡ ಐತೆ ಅದು ಇದು ಮಗನೇ ಹೊಲಸು ಹೊಲಸು ಒಂಥರ.
ನೀವು ಮಾಜಿ ಸೈನಿಕರಂತ ಗೊತ್ತಿದ್ದು ಹಲ್ಲೆ ಮಾಡಿದ್ರು?
ಗೊತ್ತು ಸರ್ ಅವ್ರಿಗೆ. ಅವ್ರು ಹೇಳಿದ್ರು, ಏ ಇಲ್ಲ, ನಿಂಗೆ ಯಾರು ಅಥಾರಿಟಿ ಕೊಟ್ಟರು ನಿಂಗಿಲ್ಲ, ಇದು ಬ್ಯಾನರ್ ಹಾಕಿದೆಯಲ್ಲ ಸೈನಿಕರದು. ನಾನು ಒಳ್ಳೆ ಕೆಲಸ ಮಾಡೋವಾಗ ಯಾಕೆ ಅಂತ ನಾನು ಸರ್, ಒಳ್ಳೆ ಕೆಲಸ ಮಾಡೋದು ನಾನು ಕೊಡ್ತಾಯಿದ್ದೀನಿ ಅಂತ ಹೇಳಿದೆ. ಅದರಿಂದ ಏನಾದ್ರು ಸೇವೆ ಆಗ್ತಾಯಿದೆ, ಸೇವೆ ಮಾಡ್ತಾಯಿದ್ದೀನಿ, ನಿನ್ನ ಸೇವೆಗೆ ಬಿಡು, ಒಂಥರ ನನಗೆ ನೀವೆಲ್ಲ ನಮ್ಗೆ ಡೊಗ್ಬೇಕು ಅದು ಇದು ಅಂತಾರೆ ಸರ್.
ತಮ್ಮ ಹೆಸರು?
ರಾಮ್ ನಿಪಾನಿ ಅಂತ ಸರ್ ನಾನು.